ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಇಪ್ಪತ್ತ್ಮೂರು. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ರಿಷಿ ಸಹಿತ ಕೋರ್ಟ್ನಲ್ಲಿ ಆಡಿದ ಮಾತುಗಳು ಯತೀಶ್ಚಂದ್ರ ಅವರು ಕೇಳಿಸಿಕೊಂಡರು. ರಿಷಿ ಎಂದಾಗ ಅವರತ್ತ ತಿರುಗಿದವ, ಹೇಳಿ ಚಿಕ್ಕಪ್ಪ ಎಂದ ವಿನಯದಿ. ಇವಾಗ ಹೋದ ಹುಡುಗಿ ಯಾರು ಎಂದರು ಅವಳು ಹೋದ ದಾರಿಯತ್ತ ಕೈ ತೋರಿ. ಅದು ಅದು ನನ್ನ ಸ್ಟೂಡೆಂಟ್ ಚಿಕ್ಕಪ್ಪ ಎಂದ ತಡವರಿಸಿ. ಹೌದಾ, ಮತ್ತೇಕೆ ಅವಳು ಅಳುತ್ತಾ ಹೋದಳು ಎಂದರು ಕೈಕಟ್ಟಿ. ಅದು ಅದು ಚಿಕ್ಕಪ್ಪ ಎಂದವನಿಗೆ, ರಿಷಿ ಅವಳು ನಿನ್ನ ಮೇಲೆ ಯಾವ ಭಾವನೆ ಇಟ್ಟುಕೊಂಡಿದ್ದಾಳೆ ಎಂದು ನಿನಗೆ ಗೊತ್ತಿದೆ. ಆದರೆ ಅದು ಅವಳ ತಪ್ಪಲ್ಲ. ನೀನು ಹೀಗೆ ಯಾರ ಕೋಪವನ್ನು ಅವಳ ಮೇಲೆ ತೋರಿಸಲು ಅವಳು ನಿನ್ನ ಸ್ವತ್ತಲ್ಲ. ಪಾಪ ಆ ಹುಡುಗಿ ನಿನ್ನ ಮೇಲಿನ ಕಾಳಜಿಗೆ ಹೇಳಿದ್ದು. ಹಾಗೆ ಗದರಿದರೆ? ನಿನ್ನ ತಂಗಿ ಕೂಡ ಬೆಳಗ್ಗೆ ಗಾಯ ಹೇಗಾಯಿತು ಅಂತ ಕೇಳಿದಾಗ ಹೀಗೆ ಗದರಬೇಕಿತ್ತು ಎಂದರು ಗಂಭೀರವಾಗಿ. ಸಾರಿ ಚಿಕ್ಕಪ್ಪ ಎಂದ ತಲೆ ತಗ್ಗಿಸಿ. ಬೇಡ ರಿಷಿ, ಈಗಾಗಲೇ ನಮ್ಮಿಂದ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ. ಮತ್ತೆಂದು ಯಾವ ಹೆಣ್ಣಿಗೂ ನೋವಾಗುವುದು ಬೇಡ ಎಂದು ಕಣ್ ತೊಳೆದುಕೊಂಡರು. ಸಾರಿ ಚಿಕ್ಕಪ್ಪ, ಇನ್ನಾವತ್ತೂ ಯಾರ ಜೊತೆಗೂ ರೂಡಾಗಿ ಬಿಹೇವ್ ಮಾಡಲ್ಲ ಎಂದವ ಜಾರಿದ ಕಣ್ಣೀರ ತೊಳೆದುಕೊಂಡು ಕಾರತ್ತಿ ಕುಳಿತ. ದೂರದಲ್ಲಿ ನಿಂತು ತನ್ನ ಮಾತುಗಳನ್ನಾಡಿಸಲು ಹಂಬಲಿಸುತ್ತಿದ್ದ ವಿಸ್ಮಯ ಚಿರುವಿನ ಕಣ್ಣಿಗೆ ಬಿದ್ದಳು. ಅವಳ ಚಡಪಡಿಕೆ ಅರಿವಾಗಿದ್ದೇ ಗುಂಪಿನಿಂದ ಕಣ್ತಪ್ಪಿಸಿ ಅವಳತ್ತ ಓಡಿದ. ಹಾಯ್ ವಿಸ್ಮಯ ಎಂದವನ ಧ್ವನಿಗೆ ಅಳುತ್ತಾ ಅವನ ಎದೆಯ ಮೇಲೆ ಒರಗಿದಳು. ರೀ ಯಾಕೆ ಅಳ್ತಿದ್ದೀರಾ, ನನಗೇನೂ ಆಗಿಲ್ಲ ನೋಡಿ ಇಲ್ಲಿ ಎಂದವ ಅವಳನ್ನು ದೂರ ಸರಿಸಲು ನೋಡಿ ಸೋತ. ರೀ ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ ಎಂದಾಗ ಅವನಿಂದ ದೂರ ಸರಿದವಳು, ನೀವ್ಯಾಕೆ ಹೋಗಿದ್ದು ಅಲ್ಲಿಗೆ, ನನಗೆ ಭಯ ಆಗಿತ್ತು ಗೊತ್ತಾ ಎಂದಳು. ಸಾರಿ ರೀ, ಬೇಕಂತ ನನ್ನ ಟ್ರ್ಯಾಪ್ ಮಾಡಿದರು. ನಾನೇನು ತಪ್ಪು ಮಾಡಿಲ್ಲ ಎಂದ ಸಪ್ಪೆ ಮುಖದಿ. ಅದು ನನ್ನ ಕಡೆಯಿಂದನೂ ಸಾರಿ ರೀ ಎಂದಳು ಒಂಚೂರು ಹಿಂಜರಿಯುತ್ತಾ. ಯಾಕೆ ಎಂದನು ಹುಬ್ಬು ಗಂಟಿಕ್ಕಿ. ಅದು ಅದು ನಿಮ್ಮನ್ನು ಪೊಲೀಸ್ ಅರೆಸ್ಟ್ ಮಾಡಿದ್ರಲ್ಲ ಆಗ ಎಂದಳು ತಡವರಿಸಿ. ಆಗ ನೀವು ತಪ್ಪು ಮಾಡಿದ್ದೀರಾ ಅಂತ ನಂಬಿ ಅನುಮಾನಪಟ್ಟೆ ಎಂದು ತಲೆ ತಗ್ಗಿಸಿ ನುಡಿದು ಅವನ ನೋಡಲು, ವಾವ್ ಮುಂದೆ ಎಂದ ಕಣ್ಣುಗಳು ಅದಾಗಲೇ ಕೆಂಪೇರಿವೆ. ಆಮೇಲೆ ಅಕ್ಕ ಈ ಥರ ಏನಿರಲ್ಲ, ಎಲ್ಲ ಪ್ರೊಫೆಷ್ನಲಿ ಕಾಮನ್ ಅಂತ ಸಮಾಧಾನ ಮಾಡಿದ್ಲು ಎಂದು ಒಂದು ಹೆಜ್ಜೆ ಅವನತ್ತ ಇಟ್ಟಳು. ನಿಜ ವಿಸ್ಮಯ, ನಿಮಗೆ ಅನಿಸುತ್ತಾ ನಾನು ಆ ರೀತಿ ಹುಡುಗ ಅಂತ? ನಿಮ್ಮನ್ನು ಮನಸ್ಸಲ್ಲಿ ಆರಾಧಿಸುವಾಗ ಇನ್ನೊಬ್ಬರ ಜೊತೆ ದೇಹ ಹಂಚ್ಕೋತೀನಿ ಅಂತ ಎಂದ ಗಂಭೀರವಾಗಿ. ಇಲ್ಲ ಚಿರು, ಆಗ ನನಗೆ ಏನು ಮಾಡೋದು ಅಂತ ತಿಳಿಲಿಲ್ಲ ಎಂದವಳ ಕಣ್ಣುಗಳು ತುಂಬಿಕೊಳ್ಳುತ್ತಿದ್ದವು. ಸರಿ, ಮುಂದೆ ಮದುವೆ ಆದ ಮೇಲೆ ಈ ಥರ ಆದರೆ ಆವಾಗ ಅದನ್ನು ನಂಬಿ ನನ್ನ ಬಿಟ್ಟು ಹೋಗ್ತೀರಾ ಎಂದವನ ಮಾತಲ್ಲಿ ನೋವಿತ್ತು. ಸಾರಿ ಚಿರು ಎಂದು ಅವನನ್ನು ಅಪ್ಪಲು ಬಂದಾಗ, ದೂರ ಇರಿ, ಬೇಡ ನನಗೆ ಈ ಪ್ರೀತಿ ಪ್ರೇಮ ಎಲ್ಲ ನಂಬಿಕೆ ಮೇಲೆ ನಿಂತಿರೋದು.
ಇಷ್ಟು ಸಣ್ಣ ವಿಚಾರಕ್ಕೆ ನನ್ನ ಮೇಲೆ ನಂಬಿಕೆ ಇಲ್ಲ ನಿಮಗೆ ಎಂದವನಿಗೆ ಕೋಪ ಅತಿಯಾಗಿತ್ತು. ಸಾರಿ ಚಿರು, ನಾನು ಇನ್ಮುಂದೆ ತಪ್ಪು ಮಾಡಲ್ಲ ಎಂದವಳ ಕಣ್ಣೀರು ನೋಡಿ ದ್ರವಿಸಿದವ ಅವಳನ್ನ ಬರಸೆಳೆದು ಅಪ್ಪಿ, ಇನ್ಮುಂದೆ ತಮಾಷೆಗೂ ನನ್ನ ಪ್ರೀತಿ ಮೇಲೆ ಅನುಮಾನ ಪಡಬೇಡಿ, ನಂದು ಪ್ಯೂರ್ ಲವ್ ಎಂದವ ಅವಳ ತಲೆ ನೇವರಿಸುತ್ತಾ ಸಮಾಧಾನ ಮಾಡಿದ. ದೂರದಿಂದಲೇ ಇವರ ಗುದ್ದಾಟ, ಮುದ್ದಾಟ, ಅಳು, ಸಮಾಧಾನ ನೋಡಿದ ಸಂಹಿತಾ ತನ್ನ ಹಣೆಯಲ್ಲಿ ಇದೆಲ್ಲ ಬರೆದಿಲ್ಲ ಎಂದುಕೊಂಡು ಭಾರವಾದ ಹೆಜ್ಜೆಗಳನ್ನಿಟ್ಟು ಅಲ್ಲಿಂದ ಅವರತ್ತ ಹೊರಟಳು. ಚಿಂಟೂ ಎಂಬ ಧ್ವನಿಗೆ ಚಿರುವನ್ನ ಬಿಟ್ಟು ದೂರ ಸರಿದಳು. ಚಿನ್ನು ಅದು ಅದು ಎಂದು ವಿಸ್ಮಯ ತಡವರಿಸುವಾಗ, ಹಾಯ್ ಮೈದಾ, ನೀವು ನನ್ಕಿನ್ನ ವಯಸ್ಸಲ್ಲಿ ದೊಡ್ಡವ, ಆದರೆ ಇವಳು ನನ್ನ ತಂಗಿ, ಸೊ ನೀವು ನನಗೆ ಮೈದ್ನ, ನಾನು ನಿಮ್ಮನ್ನ ಮೈಂದ ಅಂತ ಕರೀತೀನಿ ಎಂದಳು ತನ್ನ ಕೈ ಚಾಚಿದಳು ಸಂಹಿತಾ. ಓ ನೀವೇನಾ ಇವರ ಅಕ್ಕ, thank you ನಿನ್ನೆ ಇವರಿಗೆ ಸಮಾಧಾನ ಮಾಡಿದ್ದಕ್ಕೆ ಎಂದ ಅವಳ ಕೈಗೆ ಕೈ ಸೇರಿಸಿ. ಅದು ನನ್ನ ಕರ್ತವ್ಯ ಮೈದಾ, ಅವಳು ನಂತರ ರಫ್ ಅಲ್ಲ, ಫುಲ್ ಸಾಫ್ಟ್, ಅದಕ್ಕೆ ನಾನೇ ಕನ್ವಿನ್ಸ್ ಮಾಡಿದೆ ಎಂದವಳ ಮಾತು ಕೇಳಿ ಮುಗುಳ್ನಕ್ಕ ಚಿರು. ಚಿರು ಎಂಬ ಧ್ವನಿ ಕೇಳಿದ್ದೆ ಅಣ್ಣ ಕರೀತಾ ಇದ್ದಾರೆ, ಮತ್ತೊಮ್ಮೆ ಸಿಗುವೆ ಎಂದವ ಸಂಹಿತಾ ಎದುರೇ ವಿಸ್ಮಯಳ ಕೆನ್ನೆಗೆ ಮುತ್ತಿಟ್ಟು ಓಡಿದ. ವಿಸ್ಮಯ ನಾಚುತ್ತಾ ನಿಂತರೆ ಚಿರು ರಿಷಿಯ ಕಾರೇರಿದ್ದು ನೋಡಿ ಮನದ ಮೂಲೆಯಲ್ಲಿ ಅನುಮಾನ ಹುಟ್ಟಿತು ಅವಳಿಗೆ. ರಿಷಿ ಫೋನಿಗೆ ಶಿಲ್ಪಾ ಕರೆ ಮಾಡುತ್ತಲಿದ್ದಳು. ಅದರ ಅರಿವಾಗಿ ತಾನೇ ಫೋನ್ ರಿಸೀವ್ ಮಾಡಿದಳು ಚಾರು. ಹೇಳು ಶಿಲ್ಪಾ ಎಂದಳು ನಗುತ್ತಾ. ಎಲ್ಲೇ ಇದೀಯಾ? ಶ್ರೀ ಸರ್ ಒನ್ ಅವರಿಂದ ಕಾಲೇಜ್ ಮುಂದೆನೇ ವೇಟ್ ಮಾಡ್ತಿದ್ದಾರೆ ಎಂದಾಗ ನೆನಪಾಗಿದ್ದು ತನ್ನ ಫೋನ್. ಅಯ್ಯೋ ನಿನ್ನೆ ಒಡೆದು ಹೋಯ್ತಲ್ವೇ, ನಾನೇ ಮರೆತೇ ಬಿಟ್ಟೆ, ಹೊಸದು ತಗೋತೀನಿ ಎಂದಳು. ಅದೆಲ್ಲ ಆಮೇಲೆ, ಈಗ ಫಸ್ಟ್ ಬಾ, ಸರ್ ಕಾಯ್ತಿದ್ದಾರೆ ಎಂದಳವಳು. ಹಾಂ ಸರಿ ಎಂದು ಕರೆ ತುಂಡರಿಸಿ, ಅಣ್ಣ ಇಲ್ಲೇ ಕಾಲೇಜ್ ಬಳಿ ಬಿಡು ನನ್ನ, ನೋಟ್ಸ್ ಕಲೆಕ್ಟ್ ಮಾಡೋದಿದೆ, ಆಮೇಲೆ ಬರ್ತೀನಿ ಎಂದಳು. ಅವಳ ಮಾತಿಗೆ ಒಪ್ಪಿ ಅವಳ ಕಾಲೇಜ್ ಬಳಿ ಕಾರ್ ನಿಲ್ಲಿಸಿದವ ಹುಷಾರು ವಂಡರ್ ಎಂದವ ಅಲ್ಲಿಂದ ತೆರಳಿದ. ಶ್ರೀಯೇ ತನ್ನ ನೋಡಲು ಬಂದ ಖುಷಿಗೆ ಕಾಲು ನೆಲ ಕೆಲ ನೆಲದ ಮೇಲೆ ನಿಲ್ಲುತ್ತಿಲ್ಲ ಅವಳಿಗೆ. ಶ್ರೀ ಎಂದು ಓಡಿ ಬಂದು ಅವನ ತಬ್ಬಿದಳು. ಏನ್ ಮಿಸ್ ಚತುರ್ವಿ, ನಿನ್ನೆ ಪ್ರೀತಿ ಓಕೆ ಆಯಿತು ಅಂತ ಇಂದು ಇಷ್ಟೊಂದು ಲೇಟ್ ಮಾಡೋದಾ ಎಂದ ಗಂಭೀರವಾಗಿ. ಸಾರಿ ಸಾರಿ, ಅದು ಅಣ್ಣ ಅಣ್ಣ ಎಂದು ಹೇಳಲು ಹೊರಟವಳ ತಡೆದು, ಇದೇನು ಶ್ರೀ ಮುಖದಲ್ಲಿ ಗಾಯ ಎಂದು ಗಾಬರಿಯಿಂದ ಕೇಳಿದಳು. ಹೀಗೆ ಯಾರೋ ಅಯೋಗ್ಯನ ಜೊತೆ ಜಗಳ ಆಯಿತು ಎಂದ. ತುಂಬ ನೋವಾ? ಯಾರವನು? ನಾನು ಒಂದು ಕೈ ನೋಡ್ಕೋತೀನಿ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಅವನ ಕೈ ಹಿಡಿದಳು. It's okay, ನನಗೇನೂ ಆಗಿಲ್ಲ, ಇದು ತಗೋ ಎಂದು ಒಂದು ಬಾಕ್ಸ್ ಅವಳೆದುರು ಹಿಡಿದ. ಏನಿದು?
ಎಂದಳು ಕಣ್ಣರಳಿಸಿ. ತೆಗೆದು ನೋಡು ಎಂದವ ಕೈಕಟ್ಟಿ ಅವಳ ಸಂತಸವ ಕಣ್ತುಂಬಿಕೊಳ್ಳಲು ಮುಂದಾದ. ವಾವ್ ಶ್ರೀ ಎಂಬ ಉದ್ಗಾರ ಬಂದಿತ್ತು ಅವಳ ಬಾಯಿಂದ ಬಾಕ್ಸ್ ಓಪನ್ ಮಾಡಿದಾಗ. ಹೊಸ ಫೋನ್ ಇತ್ತು ಅದರಲ್ಲಿ. ಖುಷಿನಾ ಎಂದವನ ತಬ್ಬಿ ನೀವಿಷ್ಟು ಚೇಂಜ್ ಆಗಿದ್ದೀರಾ ಅಂದ್ರೆ ನಂಬೋಕಾಗ್ತಿಲ್ಲ Shri, love you so much ಎಂದಳು. ಯಾಕೆ ಮುಖ ಗಡಿಗೆ ಮಾಡಿಕೊಂಡು ಇರಬೇಕಾ ಎಂದ ಕಾಡಿಸಲು. ಇಲ್ಲಪ್ಪ, ನೀವು ಹೀಗೇ ಇರಿ ಎಂದು ತನ್ನ ಫೋನ್ ತೆಗೆದು ಮೊದಲನೇ ಫೋಟೋ ನಮ್ಮಿಬ್ಬರದೇ ಇರಲಿ ಎಂದು ಫೋಟೋ ಕ್ಲಿಕ್ಕಿಸಿಕೊಂಡಳು ತನ್ನ ಸ್ನೇಹಿತೆಯ ಕರೆದು. ಇದರಲ್ಲಿ ಸಿಮ್ ಹಾಕಿ ನನ್ನ ನಂಬರ್ ಕೂಡ ಸೇವ್ ಮಾಡಿದ್ದೀನಿ ಎಂದವನ ಆಶ್ಚರ್ಯದಿಂದ ಮುಖ ಅರಳಿಸಿ ಬೇಡವಾಗಿತ್ತು ಶ್ರೀ, ಹಳೆಯ ಸಿಮ್ ಹಾಕೋದಿದೆ ಎಂದಳು. ಇದು ಕೇವಲ ನನ್ನ ಜೊತೆ ಮಾತನಾಡಲು ಇಟ್ಕೋ, ಮೊದಲೇ ಹೇಳಿದ್ದೆ ಅಲ್ವಾ ಯಾರಿಗೂ ವಿಷಯ ತಿಳಿಯಬಾರದೆಂದು ಎಂದವನ ಮಾತಿಗೆ ಹೂಗುಟ್ಟಿದಳು. ಇವಾಗ ಮನೆಗೆ ಹೋಗ್ತೀಯಾ ಅಥವಾ ಬೇರೆ ಕಡೆಗಾ ಎಂದ ಶ್ರೀ. ಇಲ್ಲಪ್ಪ, ನೀವಾಗಿ ನಿನ್ನೆ ನನ್ನ ಹುಡುಕೊಂಡು ಬಂದಿದ್ದೀರಾ, ನಾನು ಎಲ್ಲೂ ಹೋಗಲ್ಲ ಎಂದು ಅವನ ಕೈಯನ್ನ ಇನ್ನಷ್ಟು ಗಟ್ಟಿಯಾಗಿ ಹಿಡಿದಳು. ಈಗ ಹೋಗು ಚಾರು, ಮುಂದೆ ನೀನೇ ಬೇಕು ಎಂದರೂ ನಾನಿನ್ನ ಕಳಿಸೋದಿಲ್ಲ ಎಂದವ ಹಲ್ಲು ಕಡಿದು. ಅಂದರೆ ನಿಮ್ಮ ಮಾತಿನ ಅರ್ಥ ಏನು ಶ್ರೀ ಎಂದಳು ತಲೆ ಎತ್ತಿ. ಏನಿಲ್ಲ, ಮದುವೆ ಆದ ಮೇಲೆ ನಿನ್ನ ಎಲ್ಲೂ ಕಳಿಸೋಲ್ಲ ಎಂದೆ ಎಂದವನ ತುಂಟ ಮಾತಿಗೆ ಕೆನ್ನೆ ಕೆಂಪೆ ಮಾಡಿಕೊಂಡಳು. ನೋಡು, ಪಬ್ಲಿಕ್ನಲ್ಲಿ ಹೀಗೆಲ್ಲ ನಾಚ್ಕೋಬಾರದು ಎಂದವ ಬೈಕೇರಿ ಅವಳಿಗೂ ಕೂರುವಂತೆ ಹೇಳಿದ. ಇಬ್ಬರ ಪಯಣ ನಿಂತದ್ದು ಅದೇ ಬೆಟ್ಟದ ಎದುರು. ಇಲ್ಲಿಗೆ ಯಾಕೆ ಶ್ರೀ ಎಂದಳು ಬೈಕಿಳಿದು. ಅದು ಪಾನಿಪುರಿ ಪಾರ್ಟಿ ಮಿಸ್ ಆಗಿತ್ತಲ್ಲ ಎಂದು ನಕ್ಕ. ಇಬ್ಬರೂ ಸೇರಿ ಪಾನಿಪುರಿ ತಿಂದು ಬೆಟ್ಟದ ತುದಿಗೆ ಬಂದರು. ಹೌದು, ನಿನಗ್ಯಾಕೆ ಎತ್ತರದಿಂದ ಕೆಳಗೆ ನೋಡಿದರೆ ತಲೆ ಸುತ್ತು ಬರುತ್ತೆ ಎಂದು ದೂರ ಕುಳಿತಳವಳು. ಅದು ದೊಡ್ಡ ಕತೆ ಶ್ರೀ, ಅಂದು ನಾನು ನನ್ನ ಅಣ್ಣ ಇಲ್ಲಿಗೆ ಬಂದಿದ್ದೆವು ಎಂದು ಶುರು ಮಾಡಿದಳು. ತ್ರಿಷಾ ಊಟ ತರಲು ತೆರಳಿದಾಗ ಗುರುರಾಜ್ ರೂಪಾ ಅವರ ಬಳಿ ಬಂದರು. ನೋಡು, ನಿನ್ನೆ ನಡೆದ ವಿಷಯ ತ್ರಿಷಾಗೆ ತಿಳಿಸಿದರೆ ನಿನ್ನನ್ನ ಏನೂ ಮಾಡೋಲ್ಲ, ಆದರೆ ತ್ರಿಷಾ ಅವಳನ್ನ ಸುಮ್ಮನೆ ಬಿಡಲ್ಲ ಎಂದು ಎಚ್ಚರಿಕೆ ನೀಡಿದ. ಅಷ್ಟರಲ್ಲಿ ಅವಳೂ ಬಂದಳು. ಹೇಳಿಲ್ವಾ ನಿಮಗೆ ಅಮ್ಮನಿಂದ ದೂರ ಇರಿ ಅಂತ ಎಂದವಳು ಅವರನ್ನ ಕೂರಿಸಿ ಊಟ ತಿನ್ನಿಸತೊಡಗಿದಳು. ತ್ರಿಷಾ ಒಳಗೆ ತನ್ನಮ್ಮನಿಗೆ ತಿನ್ನಿಸುವಾಗ ಹಿಂದೆ ನಿಂತು ನೋಡುತ್ತಿದ್ದ ಋಷಭ್. ಬಾರಪ್ಪ ಒಳಗೆ ಎಂದರು ರೂಪಾ ಅವನನ್ನ ಗಮನಿಸಿ. ಅದು ನಾನು ಎಂದು ತನ್ನ ಪರಿಚಯ ಹೇಳಹೊರಟವನ ತಡೆದು ಅಂದು ರೋಡ್ನಲ್ಲಿ ಸಿಕ್ಕವ ತಾನೇ ಎಂದು ಮುಗುಳ್ನಕ್ಕರು. ಹೌದು, ನಾನು ಋಷಭ್, ಋಷಭ್ ಶ್ರೀವಾತ್ಸವ್ ಎಂದಾಗ ಗುರುರಾಜ್ ಕಿವಿಗಳು ನೆಟ್ಟಗಾದವು. ಏನಪ್ಪಾ ಇಲ್ಲಿ ಎಂದು ಕೇಳಿದವರಿಗೆ ನೆತ್ತಿಗತ್ತಿದಾಗ ಅಮ್ಮ ಮೊದಲು ಊಟ ಮಾಡು, ಆಮೇಲೆ ಮಾತನಾಡುವಂತೆ ಎಂದವಳು ನೀರು ಕೊಟ್ಟಳು. ಅಮ್ಮ, ಅಂದಿನ ನನ್ನ ವರ್ತನೆಗೆ ಕ್ಷಮೆ ಇರಲಿ. ನಾನು ಇಲ್ಲಿಯೇ ಬಂದಿದ್ದೆ, ತ್ರಿಷಾ ನೀವು ಇಲ್ಲಿದ್ದೀರಾ ಎಂದಳು, ಹಾಗಾಗಿ ಬಂದೆ ಎಂದವ ಅಲ್ಲಿಂದ ತೆರಳಲು ಮುಂದಾದಾಗ ನಿಮ್ಮ ಮನೆಯವರೆಲ್ಲ ಸೌಖ್ಯವಾ ವೃಷಭ್, ಸೂರ್ಯಕಾಂತ್ ಅವರ ಮಡದಿ ಅಶ್ವಿನಿ ಹೇಗಿದ್ದಾಳೆ ಎಂದಾಗ ಆಶ್ಚರ್ಯದಿಂದ ಅವರತ್ತ ನೋಡಿದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ, ಪ್ರೋತ್ಸಾಹಿಸಿ.